So ಟಿಗೆ ಟ, ಡಿಗೆ ಡ, ಕೆಗೆ ಕ, ಜಿ ಇದ್ದರೆ ಜಿ ಅಂತಿದ್ದರೆ ಗನೇ ಇರುತ್ತೆ, ಎಫ್ ಇದ್ದರೆ ಫ, ವಿ ಇದ್ದರೆ ವ, ಇದಿದ್ದರೆ ತ, the, Z ಇದ್ದರೆ ನಿಮಗೆ ಝ ಇರುತ್ತೆ, ಇದು ಶ ಇರುತ್ತೆ. ಓಕೆ, ಹಾಂ, ಇದು ವಿಚಿತ್ರ ಸೌಂಡು. ನಾನು ಹೇಳಿದೆ ನಿಮಗೆ ಝ ಅಂತ ಹೇಳಬೇಕು. ಜ ಕೊಟ್ಟು ಝ, ಝ, ಹೆಚ್ಚಿಗೆ ಹೆಚ್ಚೇ ಇರುತ್ತೆ. ಇದು ಚ, ಇದು ಜ, ಇದು ಎಮ್ಮಿಗೆ ಎಮ್ ಇರುತ್ತೆ, ಎನ್. ಈ ಅಕ್ಷರ ಂಗ್ ಂಗ್ ಅಂತ, ಂಗ್ ಂಗ್. ಅದು ಈಗ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗಲ್ಲ ನಿಮಗೆ, ವರ್ಡಲ್ಲಿ ಬಂದಾಗ ನಾನು ಹೇಳ್ತೀನಿ. ಇದು ವ. ಜೆ ಅಂತ ಬಂದರೆ ಯ ಅಂತ ಹೇಳಬೇಕು, ಆರ್ ಅಂತಿರೋದನ್ನು ರ್, ಎಲ್ ಅಂತಿರೋದನ್ನು ಎಲ್. ಆ್ಯಕ್ಚುಲಿ ಇಂಗ್ಲೀಷ್ನವರು ಎರಡು ಥರ ಹೇಳ್ತಾರೆ, ನಾವು ಒಂದೇ ಥರ ಹೇಳೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಎಲ್ ಎರಡು ಥರ ಹೇಳ್ತಾರೆ ಅವರು, ಲ್ ಲ್. ಅದು ನಮಗೆ ಗೊತ್ತಾಗೋದಿಲ್ಲ ಅಷ್ಟೊಂದು, ನಮಗೆ ಅದರ ಅವಶ್ಯಕತೆಯೂ ಇಲ್ಲ. ನಾವು ಲ್ ಅಂತಲೇ ಹೇಳೋದು, ನಾವು ಒಂದೇ ಸೌಂಡ್ ಒಂದೇ ಎಲ್ ಹೇಳೋದು. ಅವರು ಲ್ ಮತ್ತು ಲ್ ಎರಡು ಥರ ಎಲ್ ಹೇಳ್ತಾರೆ ಅವರು, ಅದರ ಅವಶ್ಯಕತೆ ನಮಗಿಲ್ಲ. ಅದಕ್ಕೆ ಇಲ್ಲಿ ಇದು ಈ ಥರ ಕೊಟ್ಟಿರೋದು ನಾನು. ಆಮೇಲೆ ಎರಡು ಥರ ವ ಹೇಳ್ತಾರೆ, ವ. ಅದಕ್ಕೆ ನೋಡಿ ಇಲ್ಲಿ ಎರಡು ಡಬ್ಲ್ಯೂ ಇದೆ, ಇಲ್ಲಿ ಡಬ್ಲ್ಯೂನೂ ಇದೆ, ವ ಇದೆ, ವಿಗೂ ವನೇ. ಓಕೆ, ಸೊ we ಅಂತ ಬಂದರೆ ನಾವು ವಿ ಅಂತ ಹೇಳಬೇಕು, ಈ ಕೆಳಗಡೆ ತುಟಿ ಒಳಗೆ ಹೋಗಬೇಕು. V, van, Van, ventilation. Okay, W ಬಂದರೆ ಈ ಥರ ಹೇಳಬೇಕು, ರೌಂಡ್ ಆಗಬೇಕು ತುಟಿ. ಉದಾಹರಣೆಗೆ ವ್ಯಾಕ್ಸ್, ವಿಂಡೋ, ವಿಪ್, ಆಮೇಲೆ ವೀಕ್. ಡಬ್ಲ್ಯೂ ಅಕ್ಷರದಲ್ಲಿ ಡ ವರ್ಡ್ ವರ್ಡಲ್ಲಿ ನಿಮಗೆ ಡಬ್ಲ್ಯೂ ಬಂದರೆ, ಫಸ್ಟಿಗೇನೆ ಬಂದರೆ, ನಾವು ಓದೋ ಥರ ಓದೋ ರೀತಿ ಹೇಗೆ ವ ವ ವ ಈ ಥರ ಓದಬೇಕು. ಅದೇ ಬರೀ ವಿ ಬಂದರೆ ವ ವ ವ. ಬಟ್ ನಮಗೆ ನೀವು ಹೆಂಗೆ ಬೇಕಾದ್ರೂ ಓದೋದು, ನೋ ಪ್ರಾಬ್ಲಮ್. ನಮಗೆ ಅದೇನು ಜಸ್ಟ್ ಸಮಸ್ಯೆ ಏನಾಗಲ್ಲ, ಉಚ್ಚಾರಣೆ ಒಂದೇ ಥರ ಬರುತ್ತೆ. ಬಟ್ ಅವರಿಗೆ ಬೇರೆ ಥರ ಅನ್ಸ್ ಅನಿಸುತ್ತೆ, ಹಾಗಾಗಿ ಅವರು ಅದನ್ನು ಹಂಗೆ ಹೇಳ್ತಾರೆ. ಓಕೆ, ಸೊ ಇದು I P A. ಈಗ ಇದನ್ನು ನಾವು ದಯವಿಟ್ಟು ಇದನ್ನು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ, ಆವಾಗಲೇ ಈಸಿ ಆಗೋದು. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ನಾನು ನಿಮಗೆ ಈ ವರ್ಡ್ಸನ್ನು, ಅಕ್ಷರಗಳನ್ನು, ಈ ಚಿಹ್ನೆಗಳನ್ನು ಐಡೆಂಟಿಫೈ ಮಾಡೋದು ಇನ್ನೊಂದು ಸಲ ನಾವು ಇದನ್ನು ಪ್ರಾಕ್ಟೀಸ್ ಮಾಡೋಣ.
Sir
ಹಾಂ
sir I P A ಆಗಿತ್ತು, ಬಟ್ ಸಿಲೆಬಲ್ ಸ್ಟ್ರೆಸ್ ಮತ್ತು ಟಂಗ್ ಟ್ವಿಸ್ಟರ್ಸ್ ಆಗುತ್ತೆ.
ಹಾಂ ಟಂಗ್ ಟ್ವಿಸ್ಟರ್ಸು ನೆಕ್ಸ್ಟ್ ಮಾಡ್ತೀನಿ. I P ಇನ್ನೊಂದು ಸಲ ರಿವಿಷನ್ ಆಗಿದ್ದರೆ ರಿವಿಷನ್ ಇನ್ನೊಂದು ಸಲ ಮಾಡಿಸ್ತಾ ಇರೋದು. ಓಕೆ,
ಸಿಲೆಬಲ್ ಸಿಲೆಬಲ್ ಸ್ಟ್ರೆಸ್.
Syllable stress ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದು ನಿಮಗೆ ಬಿಟ್ಟಿದ್ದು, ಬಟ್ ಅದನ್ನು ನಾನು ಹೇಳ್ಕೊಡ್ತೀನಿ. ಅಂದರೆ ನೀವು ಹಿಂಗೆ ಮಾಡಬೇಕು. ಉದಾಹರಣೆಗೆ ನಾನು ಹೇಳಿದ್ನಲ್ಲ, ಸಿಲೆಬಲ್ ಸ್ಟ್ರೆಸ್ ಇಷ್ಟು ಬೇಗ ಬೇಡ, ಒಂದು ಸಲ ಇದನ್ನು ಕಂಪ್ಲೀಟ್ ಮಾಡ್ಕೊಂಬಿಡೋಣ. ಸಿಲೆಬಲ್ ಸ್ಟ್ರೆಸ್ಸು ನಾನು ಮುಂದೆ ಹೇಳ್ಕೊಡ್ತೀನಿ. ಸಿಲೆಬಲ್ ಸ್ಟ್ರೆಸ್ ಅಂದರೆ ಏನೂ ಇಲ್ಲ, ಕನ್ನಡದಲ್ಲಿ ನಾವು ಅದನ್ನು ಬಳಸೋದಿಲ್ಲ. ನಾವು ಕನ್ನಡದಲ್ಲಿ ಎಲ್ಲ ಇದು ಫ್ಲ್ಯಾಟಾಗಿ ಮಾತಾಡ್ತೀವಿ, ಅನ್ಲೆಸ್ ನಮಗೇನಾದರೂ ಒತ್ತಬೇಕು ಅಂತ ಹೇಳಿದಾಗ ನಾವು ಪದವನ್ನೇ ಒತ್ತಿ ಹೇಳ್ತೀವಿ. ಅದಲ್ಲದೆ ಒತ್ತಕ್ಷರನೇ ಇದೆ ಕನ್ನಡದಲ್ಲಿ, ಒತ್ತಕ್ಷರಗಳು ಬಹಳ ಇದ್ದಾವೆ. ಅಕ್ಕ, ಸೊ ನಾವು ಕಾನ ಒತ್ತಾ ಇದ್ದೀವಿ. ಅಕ್ಕ, ಅಮ್ಮ, ಅಣ್ಣ, ಒತ್ತಕ್ಷರಗಳು ಒತ್ತಾ ಇದ್ದೀವಿ. ಇಂಗ್ಲೀಷಲ್ಲಿ ಒತ್ತಕ್ಷರಗಳು ಇಲ್ಲ, ಎಲ್ಲವೂ ಒತ್ತಕ್ಷರಗಳನ್ನು ಇಂಗ್ಲೀಷಲ್ಲಿ ಎಲ್ಲ ಕೂಡಿಸಿ ಕೂಡಿಸಿ ಓದೋದಲ್ವಾ. ಆದರೂ ನಾವು ಅದನ್ನು ಸ್ಪೆಸಿಫಿಕ್ಕಾಗಿ ಕೆಲವು ಕಡೆ ಸ್ಟ್ರೆಸ್ ಮಾಡ್ತೀವಿ. ಇದು ನೀವು ಇಂಗ್ಲೀಷನ್ನು ನೀವು ಪ್ರೊನೌನ್ಸಿಯೇಷನ್, ನಿಮ್ಮ ಈ ಪ್ರೊನೌನ್ಸಿಯೇಷನ್ ಹೈ ಲೆವೆಲ್ ಸಖತ್ತಾಗಿರಬೇಕು, ಸೂಪರಾಗಿರಬೇಕು. ಫಾರಿನರ್ಸ್ ಹೆಂಗೆ ಹೇಳ್ತಾರೆ ಹಾಗೆ ನಾವು ಹೇಳಕ್ಕೆ ಟ್ರೈ ಮಾಡಬೇಕು. ಅವ್ರ ಥರ ಹೇಳೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅವ್ರ ಥರ ಟ್ರೈ ಮಾಡಬೇಕು. ಅದಕ್ಕೆ ನಮಗೆ ಸಿಲೆಬಲ್ ಸ್ಟ್ರೆಸ್ ಬೇಕು. ಸಿಲೆಬಲ್ ಸ್ಟ್ರೆಸ್ ಅಂದರೆ ಎಲ್ಲಿ ಒತ್ತಬೇಕು ಅನ್ನೋದು. ಇದು ನಿಮಗೆ ಬೇರೆ ಪ್ರೊನೌನ್ಸಿಯೇಷನ್ಗೂ ಹೆಲ್ಪ್ ಮಾಡುತ್ತೆ. ಸಿಂಪಲಾಗಿ ನಾನು ಹೇಳ್ತೀನಿ. ಕಂಪ್ಯೂಟರ್, ಕಂಪ್ಯೂಟರ್. ಸೊ ಇಲ್ಲಿ ನಾವು ಏನನ್ನು ಒತ್ತೀವಿ ಅಂತ ಹೇಳಿದ್ರೆ ಪೀನ ಒತ್ತೀವಿ. ಅದು ನಿಮಗೆ ಗೊತ್ತಿಲ್ಲದಂಗೆ. ಸೊ ಪೀನ ಒತ್ತೀವಿ, ಕಂಪ್ಯೂಟರ್, ಕಂಪ್ಯೂಟರ್.
Okay, computer. So ಅಲ್ಲಿ ಸಿಲೆಬಲ್ ಸ್ಟ್ರೆಸ್ ನಿಮಗೆ ಡಿಕ್ಷನರಿಲಿ ನೋಡಿದಾಗ ಇಲ್ಲೊಂದು ಇದಿರುತ್ತೆ, ಈ ಥರ ಒಂದು ಅಪಾಸ್ಟ್ರಫಿ ಇರುತ್ತೆ, computer. Okay, so second syllable ಒತ್ತಾ ಇದ್ದೀವಿ ಇಲ್ಲಿ, ಫಸ್ಟ್ ಸಿಲಬಲ್ ಒತ್ತಾ ಇಲ್ಲ, ಫಸ್ಟ್ ಸಿಲಬಲ್ ಒತ್ತಾ ಇಲ್ಲ, ಅದಕ್ಕೆ ನಾವು ಇದನ್ನು ಕಮ್ ಅಂತ ಹೇಳ್ತೀವಿ, ಕಮ್ ಅಂತ ಹೇಳ್ತೀವಿ. ಇದು ಫಸ್ಟ್ ಸಿಲಬಲ್ ಒತ್ತೋದಾದರೆ ಕಾಂಪ್ರಮೈಸ್, ಕಾಂಪ್ರಮೈಸ್ ಇದೆಯಲ್ವಾ, ಕಂಪ್ಯೂಟರ್ ಕಾಂಪ್ರಮೈಸ್. ಸೊ ಇಲ್ಲಿ ಪಿ ಇದೆ, ಇಲ್ಲೂ ಪಿ ಇದೆ. ಕಂಪ್ಯೂಟರಲ್ಲಿ ನಾವು ಪಿನ ಒತ್ತುತ್ತಾ ಇದ್ದೀವಿ, ಕಾಂಪ್ರಮೈಸಲ್ಲಿ ಪಿನ ಒತ್ತುತ್ತಾ ಇಲ್ಲ. ನೋಡಿ, ನಿಧಾನಕ್ಕೆ ಹೇಳ್ತಾ ಇದ್ದೀನಿ ನಾನು, ಕಾಂಪ್ರಮೈಸ್, ಪ್ರಮೈಸ್, ಕಾಂಪ್ರಮೈಸ್ ಅಂತ ಹೇಳ್ತಾ ಇಲ್ಲ, ಕಂಪ್ಯೂಟರ್ ಕಾಂಪ್ರಮೈಸ್. ಸೊ ಕಾಮ್, ನಾನು ಸೀನ ಒತ್ತುತ್ತಾ ಇದ್ದೀನಿ ಇಲ್ಲಿ, ಕಾಂಪ್ರಮೈಸ್. ಸೀನ ಹೆಂಗೆ ಹೇಳ್ತಾ ಇದ್ದೀನಿ? ಕಾಮ್, ಕಾಮ್ ಒತ್ತಿ ಹೇಳ್ತಾ ಇದ್ದೀನಿ. ಸೊ ಸೀನ ಒತ್ತಿ ನಾವು ಓ ಎಮ್ ಹೇಳಿದಾಗ ಅದು ಕಾಮ್ ಆಗುತ್ತೆ ಯಾವಾಗಲೂ. ಸೀನ ಒತ್ತದೇ ನಾವು ಓ ಎಮ್ ಹೇಳಿದಾಗ ಕಮ್ ಆಗುತ್ತೆ. ಇದು ನಿಮಗೆ ಅರ್ಥ ಆದರೆ ನೀವು ಕಾಮ್ ಎಲ್ಲಿ ಹೇಳಬೇಕು, ಕಮ್ ಎಲ್ಲಿ ಹೇಳಬೇಕು ನಿಮಗೆ ಗೊತ್ತಾಗ್ಬಿಡುತ್ತೆ. ಓಕೆ, ಸೊ ಇಲ್ಲಿ ನಾನು syllable stress, first syllable stress ಮಾಡ್ತಾಯಿದ್ದೀನಿ, ಇಲ್ಲಿ ಸೆಕೆಂಡ್ ಸಿಲಬಲ್ ಸ್ಟ್ರೆಸ್ ಮಾಡ್ತಾಯಿದ್ದೀನಿ. ಸೊ ಇದು ಈಗಲೇ ಬೇಡ ನಿಮಗೆ, ಯಾಕೆಂದರೆ ಇದು ಇಷ್ಟು ಬೇಗ ನೋಡೋಣ. ಇದು ಸಿಲಬಲ್ ಇದೆಲ್ಲ ಆದಮೇಲೆ ನಾನು ನಿಮಗೆ ಇನ್ನೊಂದು ಸಲ ರಿವಿಷನ್ ಮಾಡಿದಾಗ ಅಲ್ಲ ಅದನ್ನು ಹೇಳ್ತೀನಿ. And tongue twisters, yes of course tongue twisters next ಮಾಡ್ತೀನಿ ನಾನು. ಒಂದು ಎರಡು ಒಂದು ಎರಡು ಕ್ಲಾಸ್ ಆದಮೇಲೆ ಟಂಗ್ ಟ್ವಿಸ್ಟರ್ಸ್ ಮಾಡ್ತೀನಿ. Tongue twisters are very interesting. ಅಂದರೆ ನಿಮಗೆ ಪದಗಳನ್ನು ಕಷ್ಟ ಇರೋ ಪದಗಳು, ಅಂದರೆ ಸುಲಭ ಇರೋ, ಸಿ ಇಂಡಿವಿಜುವಲ್ ಆಗಿ ಸಪ್ರೇಟಾಗಿ ನೀವು ಓದಬೇಕಾದ್ರೆ ಅದು ಈಸಿಯಾಗಿರುತ್ತೆ. ಬಟ್ ಅದೇ ಥರದ ರಿಪೀಟೆಡ್ ಪದಗಳು ಪದೇ ಪದೇ ಓದಿದಾಗ ಸ್ವಲ್ಪ ಕಷ್ಟ ಆಗುತ್ತೆ ಓದೋಕ್ಕೆ. ಅದನ್ನು ಕರೆಕ್ಟಾಗಿ ನಾವು ಓದ್ತಾ ಹೋದಾಗ ಏನಾಗುತ್ತೆ, ಟಂಗ್ ಟ್ವಿಸ್ಟರ್ಸ್ ಅಂದರೆ ಏನೂ ಇಲ್ಲ. ಕನ್ನಡದಲ್ಲಿ ಟಂಗ್ ಟ್ವಿಸ್ಟರ್ಸ್ ಅಂದರೆ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಆಮೇಲೆ ಅದೇ ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ. ಆಮೇಲೆ ಅಂಥದ್ದು ಯಾರಿಗಾದ್ರೂ ಏನಾದರೂ ಗೊತ್ತಾ ಯಾರಿಗಾದರೂ?
ಅರಳಿ ಮರ ಬುಡ ತಳಿರೊಡೆದೆರಡೆಂಟಾದವು.
ಅದು ನನಗೆ ಕೇಳಿಸ್ಲಿಲ್ಲ. ಅರಳಿ
ಅರಳಿ ಮರ ಬುಡ ತಳಿರೊಡೆದು ಎರಡೆಂಟಾದವು.
ಅರಳಿ ಮ ಇನ್ನೊಂದು ಸಲ ಹೇಳಿ. ಅರಳಿ ಮರ
ಬುಡ ತಳಿರೊಡೆದು
ಬುಡ ತಳಿರೊಳೆ ರೊಡೆದು
ಎರಡೆಂಟಾದವು.
ಎರಡು
ಎಂಟಾದವು.
ಎಂಟಾದವು.
ಎಂಟು ಎಂಟ ಏಟಾಯ್ತು ಅಂತ, ಎರಡು ಟೂ ಏಟ್ ಆಯ್ತು ಅಂತ.
ಆ ಎರಡು ಎಂಟಾಯಿತು.
ಹಾ, ಎರಡು ಎಂಟಾದವು.
ಚೆನ್ನಾಗಿದೆ. ಇನ್ನೊಂದ್ಸಲ ಹೇಳಿ. ಅರಳಿ ಮರದ ಬುಡ
ಅರಳಿ ಮರ ಬುಡ ಒಡೆದೆರಡೆಂಟಾಗಿ.
ಅರಳಿ ಮಡ ಅರಳಿ ಮರ ಬುಡ ತಳಿರೊಡೆದೆರಡೆಂಟಾಯಿತು.
ತಳಿ ತಳಿ ತಳಿರೊಡೆದು ಎರಡೆಂಟಾಗಿ.
ತಳಿರೊಡೆದೆಂಟ್ ತಳಿರೊಡೆದು ಎರಡೆಂಟಾಗಿ.
ಹಾಂ.
ಹಾಂ, ಅರಳಿ ಮರ ಅರಳಿ ಮರ ಬುಡ ತಳಿರೊಡೆದೆರಡೆಂಟಾಗಿ. ಹಾಂ, ವೆರಿ ಗುಡ್.
ಹಾಂ ಸರ್.
ಇದೇ ಥರನೇ ಇಂಗ್ಲೀಷಲ್ಲೂ ಬಹಳ ಇದ್ದಾವೆ. ಫಾರ್ ಎಕ್ಸಾಂಪಲ್, ಇಷ್ಟು ಕಷ್ಟ ಇರಲ್ಲ ಇಂಗ್ಲೀಷ್ ಅಷ್ಟು, ಕೈ ಕನ್ನಡದಷ್ಟು ಕಷ್ಟ ಇರಲ್ಲ, ಅಂದರೆ ಸ್ವಲ್ಪ ಇರುತ್ತೆ, ಇಲ್ಲ ಅಂತಿಲ್ಲ. ಉದಾಹರಣೆಗೆ she sells sea shells by the sea shore. ಅದರಲ್ಲಿ ಸ ಮತ್ತು ಶ, ಸ ಮತ್ತು ಶ, she sells sea shells by the sea shore. Okay, so ಸುಮ್ಮನೆ ಒಂದು ಜಸ್ಟ್ ಫನ್ನಿಗೆ ನಾನು ಇದೊಂದು ಸಲ ಹೇಳ್ತೀನಿ. ಅದು ಟಂಗ್ ಟ್ವಿಸ್ಟರ್ಸ್. ಇದನ್ನು ನೀವು ಕರೆಕ್ಟಾಗಿ ನೋಡಿ, she sells sea shells by the seashore. Okay, so ಇದೇನಾಗುತ್ತೆ ಅಂದರೆ ಇಲ್ಲಿ ಶ ಬರುತ್ತೆ, ಇಲ್ಲಿ ಸ ಬರುತ್ತೆ, ಇಲ್ಲಿ ಅಗೇನ್ ಸ ಬರುತ್ತೆ, ಇಲ್ಲಿ ಶ ಬರುತ್ತೆ, ಆರ್ ಇ ಇದು. Okay, she sells sea shells by the sea shore. ಅದೇ ಮೂರು ಮೂರು ಸಲ ಹೇಳಬೇಕು, ಮಿನಿಮಮ್ ಮೂರು ಸಲ ಹೇಳಬೇಕು ಅದನ್ನು. ಅವಾಗ ಏನಾಗುತ್ತೆ, ನಾಲಿಗೆ ತಿರುಗೋದು ಶುರುವಾಗುತ್ತೆ. ನೀವು ಬ ನೀವು ಕನ್ನಡದಲ್ಲಿ ಹೇಳಿದ್ದು ಅರಳಿ ಮರ ತಳಿ ರೊಡೆದು ಎರಡೆಂಟಾಗಿ ಇದೆ ಅಲ್ವಾ? ಸರಿ ಇದೆಯಲ್ಲ?
ಹಾಂ ಸರ್, ಅರಳಿ ಮರ ಬುಡ ತಳಿರೊಡೆದು.
ಹಾಂ, ಬುಡ, ಅರಳಿ ಮರ ಅರಳಿ ಮರ ಬುಡ ತಳಿ ತಳಿರೊಡೆದು ಎರಡೆಂಟಾಗಿ. ಅದೇ ಅದೇ ಥರ she sell sea shells by the sea shore. Okay, so ಈ ಥರ ಇಂಗ್ಲೀಷಲ್ಲಿ ನಿಮಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಅದು ಕನ್ನಡದಲ್ಲಿ ಕಷ್ಟ ಯಾರಿಗಾಗುತ್ತೆ ಅವರಿಗೆ ಇಂಗ್ಲೀಷಲ್ಲೂ ಕಷ್ಟ ಆಗಬಹುದು. ಓಕೆ, ಇದೇ ಥರ ಬಹಳ.
ಇಂಗ್ಲೀಷಲ್ಲಿ ಸ್ವಲ್ಪ ಕಾಮಿಡಿ
ಹಾಂ
ಇಂಗ್ಲೀಷಲ್ಲಿ ಸ್ವಲ್ಪ ಕಾಮಿಡಿ ಆಗಿತ್ತು.
ಹಾಂ, ಅದು ಮೀನಿಂಗ್ ಇದೆ ಅದಕ್ಕೆ. ಈ ಕನ್ನಡದಲ್ಲಿ ಹೆಂಗೆ ಮೀನಿಂಗ್ ಇದೆ, ಅರಳಿ ಮರ ಬುಡ ಮೀನಿಂಗ್ ಇದೆಯಲ್ಲ, ಅದೇ ಥರ ಮೀನಿಂಗ್ಲೆಸ್ ಅಲ್ಲ. She sells sea shells by the sea shore ಅಂದರೆ she sells, ಅವಳು ಮಾರ್ತಾಳೆ ಏನನ್ನು? ಸಿ ಶೆಲ್ಸ್, ಸಮುದ್ರದಲ್ಲಿ ಸಿಗೋ ಕಪ್ಪೆ ಚಿಪ್ಪು ಶಂಖ, ಅದನ್ನು ಎಲ್ಲಿ? ಬೈ the sea shore, ಸಮುದ್ರ ತೀರದಲ್ಲಿ. ಸೊ ಸಮುದ್ರ ತೀರದಲ್ಲಿ ಆಕೆ ಕಪ್ಪೆ ಚಿಪ್ಪುಗಳು ಶಂಖಗಳನ್ನು ಮಾರುತ್ತಾಳೆ ಅಂತ ಮೀನಿಂಗು.
ವಿಡಿಯೋಗಳು ಕಾಮಿಡಿ ಆಗಿರ್ತದೆ.
ಹಾಂ, she sells sea shells by the sea shore. She sells sea shells by the sea shore. Okay, so ಇದನ್ನು ಅಷ್ಟು ಬೇಗ ಹೇಳಲಿಕ್ಕಾಗಲ್ಲ. ಇಂಗ್ಲೀಷಲ್ಲಿ ದೊಡ್ಡ ದೊಡ್ಡ ಟಂಗ್ ಟ್ವಿಸ್ಟರ್ಸ್ ಇದೆ, ಅದರಲ್ಲಿ ಇದು ಸಣ್ಣದು, ಆದರೆ ಇದೇ ತುಂಬ ಕಷ್ಟ ಇರೋದು. ಅದೇ ಥರ ಇನ್ನು ಕೆಲವುದು ನನಗೆ ನೆನಪಿಗೆ ಬರೋದು ಅಂತ ಹೇಳಿದ್ರೆ, Peter Piper picked a peck of pickled peppers, ಆ ಥರದ್ದು ಒಂದಿದೆ. ಆಮೇಲೆ Betty bought some butter but the butter was bitter, so Betty bought some better butter to make the bitter butter better. Okay, so ಇದರಲ್ಲಿ ಇದರಲ್ಲಿ ಎಲ್ಲ ವೊವೆಲ್ಸ್ ಇದೆ ನಿಮಗೆ, ಅ ಎ ಇ ಅ ಅ ಎಲ್ಲ ವೊವೆಲ್ಸ್ ಬರುತ್ತೆ. ಆಮೇಲೆ ಬಹಳ ಇದ್ದಾವೆ, ಒಂದು ಫಿಫ್ಟಿ, ನಾನು ನಿಮಗೆ ಒಂದು ಫಿಫ್ಟಿ ಹೇಳ್ಕೊಡ್ತೀನಿ, ಫಿಫ್ಟಿ ಟಂಗ್ ಟ್ವಿಸ್ಟರ್ಸ್. ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ಬೋದು, ಬಟ್ ಪ್ರಾಕ್ಟೀಸ್ ಅದು ಎಲ್ರಿಗೂ ಪ್ರಾಕ್ಟೀಸ್ ಬೇಕು. ನಾನು ಪ್ರಾಕ್ಟೀಸ್ ಮಾಡಿನೇ ನನಗೆ ಅದು ಬಂದಿರೋದು ಕೆಲವುದೆಲ್ಲ. ನಿಮಗೆ ಇದ್ದಕ್ಕಿದ್ದಂಗೆ ಟಂಗ್ ಟ್ವಿಸ್ಟರ್ಸ್ ಬರೋಲ್ಲ. ಈಗ ಇದು ಕನ್ನಡದಲ್ಲಿದೆ, ಎಲ್ಲರೂ ಹೇಳೋಕ್ಕಾಗುತ್ತಾ? ಇದು ಕನ್ನಡ ಗೊತ್ತಿದ್ರೂ ನಿಮಗೆ ಹೇಳೋಕ್ಕಾಗ್ತಾ ಇಲ್ಲ, ಕೆಲವರಿಗೆ ಇದು ಹೇಳೋಕ್ಕಾಗ್ತಾ ಇಲ್ಲ. ಅರಳಿ ಮರ ಬುಡ ತಳಿರೊಡೆದು ಎರಡೆಂಟಾಗಿ. ಕನ್ನಡವನ್ನು ಸ್ಪಷ್ಟವಾಗಿ ನೀವು ಓದ್ತಾ ಬರಿತಾ ಬಂದಿದ್ದರೆ ಮುಂಚೆಯಿಂದ, ಕನ್ನಡದ ಕನ್ನಡ ಈಗಲೂ ಓದ್ತಾ ಇದ್ದರೆ, ಅಂದರೆ ಪುಸ್ತಕಗಳಲ್ಲಿ ಇವಾಗೆಲ್ಲ ಓದೋದಕ್ಕೆ ಕಡಿಮೆ, ಬಹಳ ಕಡಿಮೆ ಅಲ್ವಾ? ಇವಾಗೆಲ್ಲ ವೀಡಿಯೋ ಬಂದಮೇಲೆ ಯಾರೂ ಬರವಣಿಗೆ ಓದೋದೆಲ್ಲ ಬಹಳ ಕಡಿಮೆ. ಈಗಲೂ ನೀವು ನ್ಯೂಸ್ ಪೇಪರ್ ಓದೋದು, ಆರ್ಟಿಕಲ್ಸ್ ಓದೋದು, ಏನಾದರೂ ಓದೋದು ಅಭ್ಯಾಸ ಇದ್ದರೆ ಅಂಥವ್ರಿಗೆ ಇದು ಈಸಿ ಆಗುತ್ತೆ
ಅರಳಿ ಮರ.
ಅಲ್ವಾ? ಇಲ್ಲ ಅಂದರೆ ಇದು ಕಷ್ಟನೇ ಎಲ್ಲರಿಗೂ. ಓಕೆ, ಇಂಗ್ಲೀಷಲ್ಲಿ ಇಷ್ಟು ಕಷ್ಟ ಇರಲ್ಲ, ಈ ಸ್ವಲ್ಪ ಈ ಥರ ಇರುತ್ತೆ. ಹಾಗೆ ಒಂದಷ್ಟು ಇದಿದೆ, how can a can cram in a cree can cream can ಅಂತ ಈ ಥರದ್ದೆಲ್ಲ ಇರುತ್ತೆ. ಆಮೇಲೆ ಎಲ್ಲ ಅಕ್ಷರಗಳದ್ದು ಒಂದೊಂದು ಟಂಗ್ ಟ್ವಿಸ್ಟರ್ಸ್ ಇದೆ. ಓಕೆ, ಸೊ ಈ ಥರ ಇದು ಇದರ ಇದರ ಉದ್ದೇಶ ಏನು ಕನ್ನಡದಲ್ಲಿ ಈ ಟಂಗ್ ಟ್ವಿಸ್ಟರ್ಸ್ ಉದ್ದೇಶ? ಕನ್ನಡದಲ್ಲಿ ಇದಕ್ಕೆ ಏನಂತಾರೆ ಶೋಭಾ? ಟಂಗ್ ಟ್ವಿಸ್ಟರ್ಸ್ಗೆ ಏನಂತೀರ? ಇದಕ್ಕೆ ಏನಿದು, ಇದೇನಿದು, what is this?
Sir, ಅರಳಿ ಮರದಲ್ಲಿ ಅದು ಬೇರು ತಳಿರೊಡೆಯುತ್ತಲ್ವ ಸರ್, ಅದು ಅಥವಾ ಚಿಗುರು ತಳಿರೊಡೆಯುತ್ತಲ್ವ?
ಅಲ್ಲ ಅಲ್ಲ, ನಾನು ನಾನು ಅದೆಲ್ಲ ಕೇಳ್ತಾ ಇರೋದು. ಈ ಥರ ಇದೆಯಲ್ಲ, ಇದಕ್ಕೆ ಏನಂತೀವಿ? ಇದರಲ್ಲಿ ಇದು ಇಂಗ್ಲೀಷಲ್ಲಿ ಟಂಗ್ ಟ್ವಿಸ್ಟರ್ಸ್ ಅಂತ ಹೇಳ್ತೀವಿ.
ಅದಕ್ಕೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ ಸರ್. ಫಸ್ಟ್ ಸಣ್ಣವರಿದ್ದಾಗ ಇದೆಲ್ಲ ಹೇಳ್ಕೊಡ್ತಾ ಇದ್ರು ಟೀಚರ್ಸು, ಇದು ಹೇಳಿ ನೋಡೋಣ, ಗೇಮ್ ಆಡಿಸುವಾಗ ಹೇಳಕ್ಕಾಗುತ್ತೆ, ಇದೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು.
ಹಾಂ ಹಾಂ ಹ್ಞೂ ಅದು ಸು ಹೌದು, ಪ್ರಾಕ್ಟೀಸ್ ಅದು ಸುಮ್ಮನೆ ಹೇಳ್ಕೊಟ್ಟಿಲ್ಲ. ಈಗ ನಮಗೂ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮಗೂ ಇದನ್ನು, ನಾನಿದು ಹೊಸದಾಗಿ ಕೇಳ್ತಾ ಇರೋದು, ನಮಗೆ ಹೇಳ್ಕೊಟ್ಟಿದ್ದು ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಾಗೆ ಪುಕ್ಕ, ಇದನ್ನು ಒಂದು ನಾಲ್ಕೈದು ಸಲ ಹೇಳಬೇಕು. ಕೆಂಪು ಕುಂಕುಮ ಕಪ್ಪು ಕುಂಕುಮ ಇದನ್ನು ಒಂದು ನಾಲ್ಕು ಸಲ ಹೇಳಬೇಕು. ಆಮೇಲೆ ತರೀಕೆರೆ ಏರಿ ಮೇಲೆ ಅದು ಎಲ್ರಿಗೂ ಬರುತ್ತೆ, because ಅದು ಹಾಡದು. ಆಮೇಲೆ ಇನ್ನೊಂದೇನು, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಸಂ ಆಮೇಲೆ
ಮರಿ ಸಂಕಂ ಸಂಪಂಗ ಸಂಪಂಗ ಮರಿ ಸಂಪಂಗ.
ಆಮೇಲೆ ಇನ್ನೂ ಏನೋ ಆ ಥರದ್ದಿದೆ ಒಂದಷ್ಟು ಹೇಳಿದರು ನಮಗೆ. ಅದು ಕನ್ನಡದಲ್ಲಿ ಸ್ಪಷ್ಟವಾಗಿ ಉಚ್ಚಾರಣೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಅದು ಹೇಳೋದು.
ಆ ಮರ ಈ ಮರ, ಆ ಮರ ಈ ಮರ ಬಂದ ಸರ್ ರಾಮ ರಾಮ ಅಂತ.
ಹಾಂ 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 ಹಾಗೆ ಹಾಗೆ ಹಾಗೆ. ಸೊ ಅದೇ ಥರ ಇಂಗ್ಲೀಷಲ್ಲೂ ಇದೆ. ಫನ್, it's fun ಅಂದರೆ ಅದು ಮಕ್ಕಳಿಗೆ ತುಂಬ ಉಪಯೋಗ ಆಗುತ್ತೆ. ಆ ಥರ ಹೇಳ್ಕೊಟ್ರೆ ಚಿಕ್ಕ ಮಕ್ಕಳಿಗೆ ಈ ಥರ ಹೇಳ್ತಾ ಹೇಳ್ತಾ ಬಂದರೆ ಅವರಿಗೆ ತೊದಲಲ್ಲ ನಾಲಿಗೆ. ಇಂಗ್ಲೀಷು ಅಕ್ಷರಗಳು ಓದಬೇಕಾದ್ರೆ ತೊದಲಲ್ಲ, ಯಾಕೆಂದರೆ ಈ ಥರ ಬರೋ ಚಾನ್ಸಸ್ಸು ಭಾಳ ಇದ್ದಾವೆ ಇಂಗ್ಲೀಷಲ್ಲಿ. She sells, ಹೌದು ಆಕೆ ಮಾರ್ತಾಳೆ. ಏನು ಮಾರ್ತಾಳೆ? ಆಕೆ ತರಕಾರಿ ಮಾರ್ತಾಳೆ. She sells vegetables. So ಇದೇನು ನಾವು ಸಾಮಾನ್ಯವಾಗಿ ಬಳಸದೇ ಇರುವಂಥದ್ದು ಏನಲ್ಲ, ಪುಸ್ತಕದಲ್ಲಿ ಮಾತ್ರ ಇದೆ ಅಂಥದ್ದಲ್ಲ. She sells vegetables, she sells fruits, she sells clothes. ಆಕೆ ಪುಸ್ತಕ ಮಾರ್ತಾಳೆ, ಆಕೆ ತರಕಾರಿ ಮಾರ್ತಾಳೆ ಅಂತ ನೀವು ಹೇಳಬೇಕಾದ್ರೆ ಹೀಗೆ ಹೇಳಬೇಕಲ್ವ, ಬೇರೆ ದಾರಿ ಇಲ್ಲ. She sells ಅಂತಲೇ ಹೇಳಬೇಕು. ಓಕೆ, ಒಂದು ಹುಡುಗಿ ನಿಜವಾಗ್ಲೂ ಈಗ ನೋಡಿರ್ತೀರ ನೀವು, ಎಷ್ಟೋ ಬೀಚಲ್ಲಿ ಮಾರ್ತಾ ಇರ್ತಾರೆ ಹುಡುಗಿಯರು, ಹೆಂಗಸರೇ ಮಾರ್ತಾ ಇರ್ತಾರೆ ಶಂಖಗಳನ್ನು. ಬೀಚಿಗೆಲ್ಲ ಹೋದವರಿಗೆ ಗೊತ್ತಿರ್ಬೋದು. ಅವ್ರ ಬಗ್ಗೆ ಹೇಳಬೇಕಂದ್ರೆ ಏನು ಹೇಳ್ತೀರಾ? ಇದನ್ನೇ ಹೇಳೋದು, she sells, she sells by the sea shore. Very simple. Okay, right, let's see the next class. And ಇದು ಟಂಗ್ ಟ್ವಿಸ್ಟರ್ಸ್ ಬಿಟ್ಬಿಡಿ, ಫಸ್ಟು ನಾವು ಇದನ್ನು ನೋಡೋಣ, ಯಾವುದು? I P A. ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ, ಡೈಲಿ ಪ್ರಾಕ್ಟೀಸ್ ಮಾಡಬೇಕು, ಚೆನ್ನಾಗಿ practice. Okay, so see the next class. Good night everyone.
Sir, ಇದು ಆ್ಯಪ್.